ಒಂದು ಸುಂದರ ಕಾಡಿನಲ್ಲಿ ಎಲ್ಲರಿಗೂ ಚಿರಪರಿಚಿತನಾದ ಜಾಣ ನರಿಯೊಂದು ವಾಸವಾಗಿತ್ತು. ಅದರ ಬುದ್ಧಿವಂತಿಕೆಗೆ ಕಾಡಿನಲ್ಲೆಲ್ಲ ಹೆಸರುವಾಸಿ. ಆದರೆ ಅದರಲ್ಲೊಂದು ಸಣ್ಣ ಸೋಮಾರಿತನವೂ ಇತ್ತು. ಅದೆಷ್ಟೋ ಬಾರಿ, ಛೇ, ಇಷ್ಟೆಲ್ಲ ಓಡಾಡುವ ಬದಲು ಹಕ್ಕಿಗಳಂತೆ ಹಾರಲು ಸಾಧ್ಯವಾಗಿದ್ದರೆ ಎಷ್ಟು ಚೆನ್ನಾಗಿರುತ್ತಿತ್ತು ಎಂದುಕೊಳ್ಳುತ್ತಿತ್ತು. ಒಂದು ದಿನ ತನ್ನ ಗೆಳೆಯ ಮೈತ್ರಿಕಾಗೆಯ ಬಳಿ, ನೋಡು, ನಾನು ಹಕ್ಕಿಗಳಂತೆ ಹಾರುತ್ತೇನೆ ಎಂದು ಸವಾಲು ಹಾಕಿತು. ನರಿ ಹಾರಲು ಹಲವಾರು ವಿಚಿತ್ರ ಪ್ರಯತ್ನಗಳನ್ನು ಮಾಡಿತು. ಮೊದಲಿಗೆ ದೊಡ್ಡದೊಂದು ಬಲೂನನ್ನು ತನ್ನ ದೇಹಕ್ಕೆ ಕಟ್ಟಿಕೊಂಡು ಮರದ ಕೊಂಬೆಯಿಂದ ಕೆಳಗೆ ಜಿಗಿಯಿತು. ಧೊಪ್ಪನೆ ನೆಲಕ್ಕೆ ಬಿತ್ತು. ನಂತರ ದೊಡ್ಡದೊಂದು ಛತ್ರಿಯನ್ನು ಹಿಡಿದು ಎತ್ತರದ ಬೆಟ್ಟದಿಂದ ಹಾರಲು ಯತ್ನಿಸಿತು. ಆದರೆ ರಭಸದ ಗಾಳಿಗೆ ಛತ್ರಿ ಸಮೇತ ಉರುಳಿಬಿಟ್ಟಿತು. ಕೊನೆಗೆ ಹಕ್ಕಿಯ ಗೂಡೊಂದಕ್ಕೆ ಹತ್ತಿ ಅಲ್ಲಿ ಸಿಕ್ಕ ಕೆಲವು ಪುಕ್ಕಗಳನ್ನು, ರೆಕ್ಕೆಗಳನ್ನು ಕಟ್ಟಿಕೊಂಡು ಹಾರಲು ನೋಡಿತು. ಅಯ್ಯೋ ಪಾಪ, ಗೂಡು ಸಹಿತ ಕೆಳಗೆ ಜಾರಿಬಿದ್ದು ಪುಕ್ಕಗಳೆಲ್ಲ ಹಾರಾಡಿದವು. ಪ್ರತಿ ಬಾರಿಯೂ ಮೈಕೈ ನೋಯಿಸಿಕೊಂಡರೂ ನರಿ ತಾನೇ ಸೋಲಿಗೆ ನಗುತ್ತಾ, ಛೇ, ಇನ್ನೊಂದು ದಾರಿ ಹುಡುಕಬೇಕು ಎನ್ನುತ್ತಾ ಎದ್ದು ನಿಲ್ಲುತ್ತಿತ್ತು. ಒಂದು ದಿನ ಮರದ ನೆರಳಲ್ಲಿ ಕುಳಿತಿದ್ದ ನರಿ ಪುಟ್ಟ ಹಕ್ಕಿಮರಿಯೊಂದು ರೆಕ್ಕೆ ಬಡಿಕೊಳ್ಳುತ್ತಾ ಹಾರಲು ಹೆಣಗಾಡುತ್ತಿರುವುದನ್ನು ಗಮನಿಸಿತು. ಆ ಹಕ್ಕಿಮರಿ ತುಂಬ ಬಲಹೀನವಾಗಿತ್ತು ಮತ್ತು ಅದರ ಕಣ್ಣುಗಳಲ್ಲಿ ಭಯ ಎದ್ದು ಕಾಣುತ್ತಿತ್ತು. ಏ ಪುಟ್ಟ, ಹಾರಲು ಹೆದರುತ್ತಿದ್ದೀಯಾ? ಚಿಂತಿಸಬೇಡ, ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಮೃದುವಾಗಿ ಹೇಳಿತು ನರಿ. ಅದು ಹಕ್ಕಿಮರಿಗೆ ಧೈರ್ಯ ತುಂಬಿತು. ರೆಕ್ಕೆಗಳನ್ನು ಹೇಗೆ ಬಡಿಯಬೇಕು, ಗಾಳಿಯ ದಿಕ್ಕನ್ನು ಹೇಗೆ ಅರಿಯಬೇಕು, ಮರದಿಂದ ಜಿಗಿಯುವಾಗ ಯಾವ ಎತ್ತರ ಸರಿ ಎಂಬುದನ್ನೆಲ್ಲ ತಾಳ್ಮೆಯಿಂದ ವಿವರಿಸಿತು. ಪುಟ್ಟ ಪುಟ್ಟ ವ್ಯಾಯಾಮಗಳನ್ನು ಮಾಡಿಸಿತು. ಕೊನೆಗೂ ಆ ದಿನ ಬಂದೇ ಬಿಟ್ಟಿತು. ಹಕ್ಕಿಮರಿ ತನ್ನೆಲ್ಲ ಧೈರ್ಯವನ್ನು ಒಟ್ಟುಗೂಡಿಸಿ ರೆಕ್ಕೆ ಬಡಿತು ಮತ್ತು ಹೌದು, ಅದು ಗಾಳಿಯಲ್ಲಿ ತೇಲಿತು. ತನ್ನ ಮೊದಲ ಹಾರಾಟದ ಸಂಭ್ರಮದಲ್ಲಿ ಚಿಲಿಪಿಲಿಗುಟ್ಟುತ್ತಾ ಹಾರಿಹೋಯಿತು. ಇದನ್ನು ನೋಡಿದ ಕಾಡಿನ ಇತರೆ ಹಕ್ಕಿಗಳು ಮತ್ತು ಪ್ರಾಣಿಗಳು ಸಂತೋಷದಿಂದ ಚಪ್ಪಾಳೆ ತಟ್ಟಿದವು. ಅವು ನರಿಯ ಬಳಿ ಬಂದು, ನೋಡು ನರಿಯೇ, ನೀನು ಹಾರಲು ಕಲಿಯಲಿಲ್ಲ, ಆದರೆ ನಿನ್ನಿಂದಾಗಿ ಈ ಪುಟ್ಟ ಹಕ್ಕಿ ಇಂದು ಆಕಾಶದಲ್ಲಿ ಹಾರಾಡುತ್ತಿದೆ ಎಂದು ಮನದುಂಬಿ ಶ್ಲಾಘಿಸಿದವು. ಎಲ್ಲೆಡೆ ಹರ್ಷೋದ್ಗಾರ ಮೊಳಗಿತು. ನರಿ ಮುಗುಳ್ನಕ್ಕು ಹೇಳಿತು, ನಿಜ, ನಾನು ಹಾರಲು ವಿಫಲನಾದೆ, ಆದರೆ ಈ ಪುಟ್ಟ ಹಕ್ಕಿಯನ್ನು ಹಾರಲು ಪ್ರೇರೇಪಿಸುವಲ್ಲಿ ಯಶಸ್ವಿಯಾದೆ. ಕೆಲವೊಮ್ಮೆ ಇತರರ ಗೆಲುವಿಗೆ ಕಾರಣರಾಗುವುದೇ ನಮಗೆ ಅತೀವ ಸಂತೋಷವನ್ನು, ಮನಸ್ಸಿಗೆ ಹಗುರವನ್ನು ನೀಡುತ್ತದೆ. ನಮಗೆ ಎಲ್ಲವನ್ನೂ ಮಾಡಲು ಸಾಧ್ಯವಾಗದಿದ್ದರೂ ಪರವಾಗಿಲ್ಲ, ಆದರೆ ನಾವು ಇತರರ ಸಾಮರ್ಥ್ಯವನ್ನು ಗುರುತಿಸಿ ಅವರ ಬೆಳವಣಿಗೆಗೆ ನೆರವಾದರೆ ಆ ಸಂತೃಪ್ತಿಯೇ ನಮ್ಮನ್ನು ಬೆಳೆಸುತ್ತದೆ ಮತ್ತು ಜೀವನಕ್ಕೆ ಅರ್ಥ ನೀಡುತ್ತದೆ.